Sister, ನಿಮ್ಮ ಹೆಸರು? ಬ್ರದರ್, ನಾಚ್ಕೋಬೇಡ, ಮಾತಾಡು. ಬ್ರದರ್, ನಿಮ್ಮ ಹೆಸರು?
ವಿಡಿಯೋ.
ಕನ್ನಡ ಪಿಕ್ಚರ್ಗಳು. ಹಲೋ ಗುರು, ಇಲ್ಲ ಬಾ, ಫ್ರೀ ಫೈರ್ ಲವರ್ ಕೂತಾನೆ, ಬಾ ಅವ್ರನ್ನ ಕೇಳಮ್ಮ. ಚಿನ್ನ, ಈಗ ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಪಿಕ್ಚರ್ಗಳು ಸಕ್ಸಸ್ ಕಾಣ್ತಾ ಇಲ್ಲ. ತೆಲುಗು ಇಂಡಸ್ಟ್ರಿ, ತಮಿಳ್ ಇಂಡಸ್ಟ್ರಿ, ಈಗ ಬೇರೆ ಇಂಡಸ್ಟ್ರಿ ಪಿಕ್ಚರ್ಗಳು ಸಕ್ಸಸ್ ಕಾಣ್ತಾ ಇರೋದು. ಏನ್ ರೀಸನ್ ಗುರು? ಇವ್ರು ಏನ್ ಗುರು, ಇಲ್ಲಿ ಚನ್ನಪಟ್ಟಣದಲ್ಲಿ ರೆಸ್ಪಾಂಡ್ ಮಾಡ್ತಾರೆ ಯಾರೋ ಕರೆಕ್ಟ್ ಆಗಿ? ನಮಸ್ಕಾರ ಕರ್ನಾಡು, ನಾನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಚಲನಚಿತ್ರಗಳು ಯಾಕೆ ಸಕ್ಸಸ್ ಕಾಣ್ತಾ ಇಲ್ಲ ಅಂತ ನಾನು ಒಂದು ಸಣ್ಣ ವ್ಲಾಗ್ ಮಾಡ್ಬೇಕು. ಅದಕ್ಕೆ ಆಡಿಯನ್ಸ್ ಅಂತಂದ್ರೆ ಫಿಲಂ ನೋಡುವಂತ ಆಡಿಯನ್ಸ್ ಗಳ ಬಗ್ಗೆನೇ ನಾನು ಕೇಳ್ಬೇಕು ಅವ್ರ ಹತ್ರನೇ. ಈಗ ಕನ್ನಡ ಇಂಡಸ್ಟ್ರಿಲಿ ನಾ ಕನ್ನಡ ಪಿಕ್ಚರ್ಗಳು ಮಾಡುವಂತ ಕಥೆಗಳಾಗ್ಲಿ, ಸ್ಕ್ರಿಪ್ಟ್ ಆಗ್ಲಿ, ಇನ್ನೊಂದ್ ಇನ್ನೊಂದಾಗ್ಲಿ ಯಾಕೆ ಸಕ್ಸಸ್ ಕಾಣ್ತಾ ಇಲ್ಲ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಇಲ್ಲೊಬ್ರು ಡ್ರೈವರ್ ಅವ್ರೆ, ಅವ್ರ ಹತ್ರನೇ ಮೊದಲನೇದಾಗಿ ಕ್ವಶನ್ ಕೇಳೋಣ. ಸರ್, ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಇಂಡಸ್ಟ್ರಿ ಪಿಕ್ಚರ್ಗಳು ಸಕ್ಸಸ್ ಕಾಣ್ತಾ ಇಲ್ಲ. ತೆಲುಗು ಇಂಡಸ್ಟ್ರಿ, ಹಿಂದಿ ಇಂಡಸ್ಟ್ರಿ, ಈ ತರ ಬೇರೆ ಇಂಡಸ್ಟ್ರಿ ಪಿಕ್ಚರ್ಗಳು ಸಕ್ಸಸ್ ಕಾಣ್ತಾ ಇದೆ. ಅದಕ್ಕೆ ರೀಸನ್ ಏನಿರ್ಬೋದು?
ಮೊಬೈಲ್ ಬರುತ್ತೆ, ಹಂಗಾಗಿ ಯಾರು ಥಿಯೇಟರ್ ಹೋಗಿ ನೋಡಲ್ಲ. ಯಾರೋ ಒಬ್ರು ನೋಡಿದ್ರೆ ಅಲ್ಲಿ ಮತ್ತೆ ಇಮಿಡಿಯೇಟ್ಲಿ ಲೀಕ್ ಔಟ್ ಆಗಿರ್ತದೆ. ಹಂಗಾಗಿ ಯಾರು ಥಿಯೇಟರ್ ಹೋಗಿ ನೋಡಲ್ಲ. ತಮಿಳು ತೆಲುಗೆಲ್ಲ ಜಾಸ್ತಿ ಲೀಕ್ ಔಟ್ ಆಗಲ್ಲ, ನೋಡ್ತಾರೆ ಅವರು.
ಸೊ ಹಂಗಾದ್ರೆ ನಮ್ಮವರು ನಮ್ಗೆ ಸಪೋರ್ಟ್ ಮಾಡೋಣ ಅಂತ ನೀವ್ ಹೇಳ್ತೀರ.
ನಮ್ಗೆ ಸಪೋರ್ಟ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ.
ಹೌದಾ?
ಕನ್ನಡಿಗರು ಯಾವತ್ತೂ ಸಪೋರ್ಟ್ ಮಾಡಲ್ಲ ನಮಗೆ ಬಿಡಿ.
ನೋಡಿ, ಈಗ ಒಬ್ರು ಡ್ರೈವರ್ ನಮ್ ಕನ್ನಡಿಗರು ನಮ್ ಕನ್ನಡ ಪಿಕ್ಚರ್ ಒಳಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಸ್ಟೂಡೆಂಟ್ಸ್ ಅಂತಂದ್ರೆ ಹುಡುಗರ ಹತ್ರ ಅವ್ರ ರೆಸ್ಪಾನ್ಸ್ ಕೇಳೋಣ. ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಪಿಕ್ಚರ್ಗಳು ಯಾಕೆ ಸಕ್ಸಸ್ ಕಾಣ್ತಾರೆ?
ನಮ್ ತಾಯಿನಾಗೂ ಗೊತ್ತಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮಗೇನು ಮಾತಾಡಕ್ ಬರಲ್ಲ. ನಾನಂತೂ ಕೆಟ್ಟ ಹುಡ್ಗ, ನಾನ್ ಯಾರನ್ನೂ ನಂಬಲ್ಲ. ಈ ಹುಡುಗಿರು ಒಳ್ಳೆ, ಈ ಹುಡುಗಿರ್ ಸಹವಾಸನ ಬೇಡ.
ಏನ್ ಬ್ರೋ ಈ ತರ ಮಾತಾಡ್ತೀರಾ? ನಾನ್ ಕೇಳ್ತಾರ ಕ್ವಶನ್ ಯಾರು ಈಗ ಜಸ್ಟ್ ಈಗ ನಾನು
ನಮ್ಗೆ ಗೊತ್ತಾಯ್ತು ಪಿಕ್ಚರ್ದು ಅಂತ.
ಹಾ, ಓಕೆ.
ನಮ್ಗೆ ಪಿಕ್ಚರ್ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ನೈ ಹೋತಾ.
ಇನ್ನೇನ್ರ ಮೇಲೆ ಇಂಟ್ರೆಸ್ಟ್ ಐತೆ ನಿಮ್ಗೆ?
ಏನಿದು ಅಂದ್ರೆ ಪೀಸ ಕುಡಿಬೇಕು, ಪೀಸಾಗ ಮನೆಗೆ ಹೋಗ್ಬೇಕು, ಸೋಡೋಟ್ ಹಾಕ್ಬೇಕು, ಬೆಳಿಗ್ಗೆ ಬರ್ಬೇಕು, ಬೀಟ್ ಹಾಕ್ಬೇಕು, ಪೀಸಾಗ ಹೋಗ್ಬೇಕು.
ಇಷ್ಟೇ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಫುಲ್ ಸೈಗ್ ಮಾಡ್ದವ್ರೆ. ನಾನ್ ಕೇಳ್ದಾರ ಕ್ವಶನ್ ಅವ್ರು ಹೇಳ್ತಾರ ಆನ್ಸರ್ಗುನು ಸಂಬಂಧನೇ ಇಲ್ಲ ಗುರು. ಮಾತೃಭಾಷೆ ಅದು?
ಹಿಂದಿ.
ಹಿಂದಿನಾ? ಓಕೆ. ನೀವು ಕರ್ನಾಟಕದಲ್ಲೇ ಇರೋದು?
ಕರ್ನಾಟಕ.
ಕರ್ನಾಟಕ. ಏನ್ ಓದ್ತಿದ್ರೆ?
First PU.
First PU. Brother, ಈಗ ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಪಿಕ್ಚರ್ಗಳು ಯಾಕೆ ಸಕ್ಸಸ್ ಕಾಣ್ತಲ್ಲ?
ಇದೇನೋ ಕಾಣಿ, ಯಾರಿಗೆ ಕೇಳಬೇಕು ಇವ್ರಿಗೆಲ್ಲ.
ಬೇರೆಯವ್ರನ್ನ ಯಾರಾದ್ರೂ ಕೇಳ್ಬೇಕು, ನಿಮ್ಗೆ ಗೊತ್ತಾಗಲ್ಲ. Okay brother, thanks.
ಏನ್ ಬ್ರದರ್ ಇಲ್ಲಿ ಫುಲ್ ಸೈಕ್ ಮಾಡಿದವ್ರೆ. ಯಾರಲ್ಲಿ ಕನ್ನಡ ಪಿಕ್ಚರ್ಗಳೇ ನೋಡ್ತಾರ ಅನ್ಸುತ್ತೆ. ನೋಡಿ ನಮ್ ಕನ್ನಡ ಪಿಕ್ಚರ್ಗಳು, ನಮ್ ಕನ್ನಡ ಫಿಲಿಮ್ಸ್ ಯಾವ ಲೆವೆಲ್ಗೆ ಡೀಪ್ ಆಗ್ತೈತೆ. ಬೇರೆ ಪಿಕ್ಚರ್ಗಳು ಈ ಡಬ್ಬಿಂಗ್ ಬಂದಿರೋದು ಒಂದ್ ಲೆಕ್ಕಾಚಾರಕ್ಕೆ ಸರಿನೇ, ಆದ್ರೆ ನಮ್ ಡಬ್ಬಿಂಗ್ ಇಂದಾನೆ ಅರ್ಧ ನಮ್ ಕನ್ನಡ ಇಂಡಸ್ಟ್ರಿ ಹಾಳಾಗ್ತಿದೆ ಅನ್ನೋದು ಎದ್ ಕಾಣ್ತಾ ಇದೆ. ಯಾಕೆಂತಂದ್ರೆ ಬೇರೆ ಬೇರೆ ಭಾಷೆ ಪಿಕ್ಚರ್ಗಳನ್ನ ಕನ್ನಡ ಡಬ್ ಮಾಡಿ ಮಾಡಿ ಮಾಡ್ತಾ ಇರೋದ್ರಿಂದ ನಮ್ ಕನ್ನಡ ಭಾಷೆ ಪಿಕ್ಚರ್ಗಳನ್ನ ನೋಡಕ್ ಯಾರೂ ರೆಡಿ ಇಲ್ಲ. ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಪಿಕ್ಚರ್ಗಳು ಯಾಕೆ ಸಕ್ಸಸ್ ಕಾಣ್ತಾ ಇಲ್ಲ?
ಪಿಕ್ಚರ್ ಬೇಡ ನಮ್ಗೆ, ರಾಜಕೀಯದಲ್ಲಿ ಕೇಳು.
ಪಿಕ್ಚರ್ ಬೇಡ, ರಾಜಕೀಯನಾ?
ನಾವು ಮಹಿಳಾ ಸಂಘದ ರಾಜ್ಯದ ಅಧ್ಯಕ್ಷರು.
ಹೌದಾ?
ನಮ್ಮ ವಿಸ್ತಾರ, ಸಂಗ್ರಾಮ್ ಟಿವಿ ಎಲ್ಲ ಚಾನೆಲ್ ಅವ್ರು ಕೇಳಿದ್ರು ಸುಕನ್ಯಾ ಮೇಡಮ್ ಅಂದ್ರೆ ಹೇಳ್ತಾರೆ.
ಹಾ, ಹೌದಾ ಮೇಡಮ್? ನಮ್ಗೆ ನಾನು ಈಗ ಬಂದಿರೋ ಕಂಟೆಂಟ್ ಏನಂತಂದ್ರೆ, ಈಗ ನಮ್ ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಪಿಕ್ಚರ್ಗಳು ಯಾಕೆ ಸಕ್ಸಸ್ ಕಾಣ್ತಾ ಇಲ್ಲ ಅಂತ ಅಷ್ಟೇ.
ಆಮೇಲೆ ಮಾಡೋದು. ನಮ್ಗೆ ಕನ್ನಡ ಭಾಷೆ ಅಂದ್ರೆ
ಹಾ, ಮಾತಾಡಿ ಮಾತಾಡಿ.
ತುಂಬಾ ಇಷ್ಟ, ತುಂಬಾ ಗೌರವ. ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದ ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಾವು ಕರ್ನಾಟಕದ ಹೆಮ್ಮೆಯ ಪುತ್ರರು. ಹೆಮ್ಮೆಯಿಂದ ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕನ ಬಹಳ ಇಡೀ ಜಗತ್ತಲ್ಲೇ ಕರ್ನಾಟಕ ಅಂದ್ರೆ ಒಂದು ನಂಬರ್ 1 ವರ್ಲ್ಡ್ ನೇಮ್ ಅದು.
ಹೌದು
ರಾಜ್ಯಕ್ಕಲ್ಲ, ಒಂದ್ ಜಿಲ್ಲೆಗಲ್ಲ, ಒಂದ್ ತಾಲೂಕಲ್ಲ, ಇಡೀ international world, all over world ಅಲ್ಲಿ ನಮ್ಮ ಕರ್ನಾಟಕನ ಹೆಮ್ಮೆಯಿಂದ ಗೌರವಿಸ್ತಾರೆ.
ಹೌದು ಹೌದು. ಹ್ಮ್,
ಕರ್ನಾಟಕದವರು ಅಂದ್ರೆ ಎಲ್ಲಾ ಕಡೆ ಅವ್ರದ್ದೇ ಆದಂತ ಒಂದು ಗೌರವ ಇದೆ, ಒಂದು ಮರ್ಯಾದೆ ಇದೆ.
ಹೌದು. ಹಾ,
ಕನ್ನಡ ಚಲನಚಿತ್ರರಂಗ ಯಾಕೆ ತುಂಬಾನೇ ಕಳಪೆ ಆಗ್ತಾ ಇದೆ ಅಂದ್ರೆ ಕೆಲವೊಬ್ರು ಮಾಡೋ ತಪ್ಪಿನಿಂದ ಈ ಕನ್ನಡ ಚಿತ್ರರಂಗಕ್ಕೆ ಯಶಸ್ಸು ಕಾಣ್ತಾ ಇಲ್ಲ. ಮೊದ್ಲೇ ಇದ್ರು ವಿಷ್ಣುವರ್ಧನ್ ಸರ್ ಇದ್ರು, ರಾಜ್ಕುಮಾರ್ ಸರ್ ಇದ್ರು, ಶಂಕರ್ನಾಗ್ ಸರ್ ಇದ್ರು, ಇಂತೆಲ್ಲ ಮಹಾನ್ ಅಂಬರೀಶ್ ಅವರು, ಇವರೆಲ್ಲ ತುಂಬಾ ಮಹಾನ್ ವ್ಯಕ್ತಿಗಳು.
ಹೌದು.
ಅವರು ಕನ್ನಡನ ತುಂಬಾ ಅಚ್ಚುಕಟ್ಟಾಗಿ, ಚೊಕ್ಕಟವಾಗಿ, ಘನತೆಯಿಂದ, ಗೌರವದಿಂದ, ಸಿದ್ಧಾಂತವಾಗಿ ಅದನ್ನ ಕರ್ನಾಟಕದ ಜನತೆಗೆ ಅಲ್ಲ, ಇಡೀ ಪ್ರಪಂಚಕ್ಕೇನೆ ಕನ್ನಡ ಇಂಡಸ್ಟ್ರಿ ಏನು ಅನ್ನೋದನ್ನ ತೋರ್ಸ್ಕೊಡ್ತಾ ಇದ್ರು.
ಹಾ,
ಇವತ್ತು ಕನ್ನಡ ಇಂಡಸ್ಟ್ರಿನ ತೋರ್ಸ್ಕೊಡುವಂತ ವ್ಯಕ್ತಿಗಳು ಯಾರು ಇಲ್ಲ. ಅವ್ರಿಗೇನಂದ್ರೆ ಡಬಲ್ ಡಬಲ್ ಹೆಂಡತಿ ಇಟ್ಕೊಂಡು ಈ ಕರ್ನಾಟಕದ ಪಿಕ್ಚರ್ ಫಿಲಿಂ ಇಂಡಸ್ಟ್ರಿನ ಹಾಳು ಮಾಡೋದ್ರಲ್ಲಿ ನಿರತರಾಗ್ಬಿಟ್ಟವ್ರೆ. ಒಬ್ರು ತಪ್ಪಿ ಒಬ್ರು, ಒಬ್ರದ್ದು ಮುಗೀತು ಅಂದ್ರೆ ಇನ್ನೊಬ್ರು ಆಗ್ಲೇ ಸ್ಟಾರ್ಟ್ ಮಾಡಿರ್ತಾರೆ. ಈ ಎಲ್ಲಾ ವಿಷಯ ಹೇಳ್ಬೇಕು ಅಂದ್ರೆ ಒಂದು ಖುಷಿ ವಿಷಯ ಅಂದ್ರೆ ಹೆಮ್ಮೆಯಿಂದ ಹೇಳ್ತೀನಿ, ಯಶ್ ಮತ್ತೆ ಕಿಚ್ಚ ಸುದೀಪ್ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರಿಬ್ರು ಒಂದ್ ಮರ್ಯಾದೆ ಉಳಿಸಿದ್ದಾರೆ. ಅವ್ರು ಇರ್ಬೋದು, ನಮ್ಮ ಅರ್ಜುನ್ ಇರ್ಬೋದು, ಇವ್ರು ಸತ್ತೋದ್ರಲ್ಲಪ್ಪ, ನಮ್ಮ ಧ್ರುವ ಸರ್ಜಾ ಇರ್ಬೋದು.
ಅವರು ಧ್ರುವ ಸರ್ಜಾ ಅಲ್ಲ,
ಈಗಿರೋರು ಧ್ರುವ ಈಗಿರೋರು ಚಿರಂಜೀವಿ ಸರ್ಜಾ.
ಚಿರಂಜೀವಿ ಸರ್ಜಾ ಹೀರೋ.
ಧ್ರುವ ಸರ್ಜಾ ಇದ್ದಾಗ ಕೂಡ ಮರ್ಯಾದೆ ಇತ್ತು.
ಇಲ್ಲ ಇಲ್ಲ ಮೇಡಮ್, ಹೀರೋದವರು ಚಿರಂಜೀವಿ ಸರ್ಜಾ,
ಅಲ್ಲ, ತೀರಾಗಿದ್ದವ್ರ ಬಗ್ಗೆ ಅಲ್ಲ, ಈಗಿರೋರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಧ್ರುವ ಸರ್ಜಾ.
ಅದನ್ನೇ ಹೇಳ್ತಾ ಇದ್ದು, ಈಗಿರುವಂತ ಧ್ರುವ ಸರ್ಜಾ ಇರ್ಬೋದು, ಸತ್ತೋದಂತ ನಮ್ಮ ಚಿರಂಜೀವಿ ಸರ್ಜಾ ಇರ್ಬೋದು, ಮತ್ತೆ ನಮ್ಮ ಅರ್ಜುನ್ ಸರ್ಜಾ ಅವರು ಇರ್ಬೋದು, ಈ ಶಿವಣ್ಣ ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವರು ಬಿಡಿ, ಅವರು ಇಡೀ ವರ್ಲ್ಡ್ ಅನ್ನ ದೇವರು.
ಹೌದು.
ಆ ದೇವ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮಗೂ ಕೂಡ ಯೋಗ್ಯತೆ ಇಲ್ಲ ಅನ್ಕೊಂಡಿದ್ದೀನಿ ನಾನು. ಈ ಇಷ್ಟು ಜನದಿಂದ ಕರ್ನಾಟಕದ ಕನ್ನಡ ಇಂಡಸ್ಟ್ರೀಸ್ ತುಂಬಾ ಹೆಮ್ಮೆಯಿಂದ ನಡೀತು. ಆದ್ರೆ ಈಗೆಲ್ಲ ಕನ್ನಡ ಇಂಡಸ್ಟ್ರಿ ಅಂದ್ರೆ ನಮಗೆ ನಾಚಿಕೆ ಆಗುವಂತ ಮಟ್ಟಕ್ಕೆ ಈ ಎಲ್ಲ ಆಕ್ಟರ್ಸು, ಡಿ ಬಾಸ್ ಗ್ಯಾಂಗು, ಇವೆಲ್ಲ ಡಿ ಬಾಸ್ ಡಿ ಬಾಸ್ ಅಂತಾರಲ್ಲ, ಡಿ ಬಾಸ್ ಕರ್ನಾಟಕಕ್ಕೆ ಏನಾದ್ರೂ ಸರ್ಪ್ರೈಸ್ ಕೊಟ್ಟಿದ್ರೆ, ಇಲ್ಲ ಯಾವ್ದಾದ್ರು ಒಂದು ಯೂತ್ಗೆ ಪ್ರೆಸೆಂಟ್ ಮಾಡಿದ್ರೆ, ಇಲ್ಲ ಯಾವ್ದಾದ್ರು ಓಲ್ಡ್ ಏಜ್ ಮತ್ತೊಂದು ಮಗದೊಂದು ನಮ್ಮ ಕರ್ನಾಟಕಕ್ಕೆ ಏನಾದ್ರು ಫಿಲಿಂ ಇಂಡಸ್ಟ್ರಿಯಲ್ಲಿಂದ ಕೊಟ್ಟಿದ್ರೆ ಅದು ರಾಜ್ಕುಮಾರ್ ಅವರ ಕುಟುಂಬದ ಕೊಡುಗೆ ಹೊರತು, ವಿಷ್ಣುವರ್ಧನ್ ಅವರ ಕೊಡುಗೆ, ಶಂಕರ್ ನಾಗ್ ಅವರ ಕೊಡುಗೆ ಬಿಟ್ರೆ ಈಗಿನ ಯೂತ್ ಅಲ್ಲಿ ಯಾರು ಇಲ್ಲ. ಈಗ ಸೆಕೆಂಡ್ ಅಂದ್ರೆ ಯಶ್ ಅವ್ರು ಕೊಡ್ತಾರೆ ಅಂತ ನಮಗ್ ಮಾಹಿತಿ ಇದೆ. ಕಿಚ್ಚ ಸುದೀಪ್ ಮಾಡ್ತಾ ಇದಾರೆ, ನಮಗ್ ಖುಷಿಯಾದ ವಿಷಯ.
ಇಲ್ಲಿ ತನಕ ಮಾತಾಡೋದಕ್ಕೆ ಧನ್ಯವಾದಗಳು.
ನಮಗೂ ಕೂಡ ಧನ್ಯವಾದಗಳು. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಅಭಿ ಅಂತ.
ನನ್ನ ಹೆಸರು ಸುಕನ್ಯಾ ಅಂತೇಳಿ. ನಾನ್ ಬ್ಲಾಕ್ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಕ್ಷೇತ್ರ, ದೊಡ್ಡಮಳೂರಿನ ಹೆಣ್ಣುಮಗಳು ನಾನು.
ಧನ್ಯವಾದಗಳು.